ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಸೀಸನ್ ಲೆವೆನ್ ಶುರುವಾಗಿದೆ. ಈಗಾಗಲೇ ಅಭ್ಯರ್ಥಿಗಳು ಯಾರು ಅನ್ನೋದು ಸಹ ಗೊತ್ತಾಗಿದೆ. ಅದರಲ್ಲಿ ತುಂಬಾನೇ ಕುತೂಹಲ ಮೂಡಿಸ್ತಿರೋ ಸ್ಪರ್ಧಿ ಅಂದ್ರೆ ಅದು gold Suresh. ಮೈ ಮೇಲೆ ಕೆಜಿ ಗಟ್ಟಲೆ ಚಿನ್ನ ಹಾಕೊಂಡಿರೋ ಈ ಸ್ಪರ್ಧಿಯನ್ನೇ ಬಹುತೇಕರು ಎಲ್ಲೂ ನೋಡಿದ್ದೇ ಇಲ್ಲ. ಸಿನಿಮಾ ಸ್ಟಾರ್ ಅಲ್ಲ, ಸೀರಿಯಲ್ಗಳಲ್ಲೂ ನಟಿಸಿಲ್ಲ. ಹೀಗಾಗಿ ಇವರು ಎಲ್ಲಿಂದ ಬಂದ್ರು, ಇವರ ಹಿನ್ನೆಲೆ ಏನು, ಏನ್ ಕೆಲಸ ಮಾಡ್ತಿದ್ದಾರೆ, ಬಿಗ್ ಬಾಸ್ಗೆ ಕರೆ ತಂದಿದ್ ಯಾಕೆ ಅನ್ನೋ ಕುತೂಹಲ ಹಲವರನ್ನ ಕಾಡೋದಕ್ಕೆ ಶುರುವಾಗಿದೆ. ಇದಕ್ಕೆ ಈ ವಿಡಿಯೋದಲ್ಲಿ ಉತ್ತರ ಕೊಡೋ ಕೆಲಸ ಮಾಡ್ತೀವಿ. ಆತ್ಮೀಯರೇ, gold Suresh ಅವರ ಹಿನ್ನೆಲೆ ಕೇಳಿದ್ರೆ ನಿಜಕ್ಕೂ ನೀವು ಒಂದು ಕ್ಷಣ ಶಾಕ್ ಆಗಿ ಹೋಗ್ತೀರಾ. ಏನಪ್ಪಾ ಇದು, ಹೀಗಿದ್ದವರು ಹೀಗಾದ್ರ ಅಂತ ಕಂಗಾಲಾಗ್ಬಿಡ್ತೀರಾ. gold Suresh ಅವರ ಬಗ್ಗೆ ಹೇಳೋದಿಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಬಿಗ್ ಬಾಸ್ ಅನ್ನೋದು ಕನ್ನಡದ ಅತಿ ದೊಡ್ಡ ರಿಯಾಲಿಟಿ ಶೋ. ಈ ಶೋಗೆ ಹೋಗೋದಿಕ್ಕೆ ಅಂತ ಲಕ್ಷಾಂತರ ಮಂದಿ ಕಾದ್ ಕುಳಿತಿರ್ತಾರೆ. ಒಂದೇ ಒಂದು ಅವಕಾಶ ಸಿಕ್ಕರೆ ಸಾಕು, ಲೈಫ್ ಎಲ್ಗೋ ಹೋಗ್ಬಿಡುತ್ತೆ ಅಂದ್ಕೊಂಡವರಿದ್ದಾರೆ. ಬಹುಶಃ ಇದೇ ಕಾರಣಕ್ಕೋ ಏನೋ ಸಿನಿಮಾ ಮಂದಿ ಕೂಡ ಬಿಗ್ ಬಾಸ್ಗೆ ಬರೋದಕ್ಕೆ ಇಷ್ಟಪಡೋದು. ಸಿನಿಮಾ ರಂಗದಲ್ಲಿ ಸ್ವಲ್ಪ ಅವಕಾಶ ಕಮ್ಮಿ ಆದ್ರೆ ಸಾಕು, ಬಿಗ್ ಬಾಸ್ ಅನ್ನೋ ವೇದಿಕೆಯನ್ನೇ ಆಯ್ಕೆ ಮಾಡ್ಕೊಂಡ್ಬಿಡ್ತಾರೆ. ಬಿಗ್ ಬಾಸ್ಗೆ ಬಂದು ಹೋದ ಮೇಲೆ ಅವರ ವರ್ಚಸ್ಸೇ ಬದಲಾಗಿ ಹೋಗುತ್ತೆ ಅನ್ನೋದು ಅವರ ನಂಬಿಕೆ. ಇದು ಸತ್ಯವೂ ಆಗಿದೆ ಬಿಡಿ. ಆತ್ಮೀಯರೇ, ಇದೇ ಕಾರಣಕ್ಕೆ ಬಿಗ್ ಬಾಸ್ಗೆ ಹೋಗೋದಕ್ಕೆ ಲಕ್ಷಾಂತರ ಜನ ಹಾತೊರಿತಿರೋದು. ಆದ್ರೆ ಎಲ್ರಿಗೂ ಈ ಅದೃಷ್ಟ ಸಿಗಲ್ಲ. ಈ ಬಾರಿ gold Suresh ಅವರಿಗೆ ಬಿಗ್ ಬಾಸ್ ಮನೆಯ ಬಾಗಿಲು ತೆರೆದಿದೆ. ಇಷ್ಟು ದಿನ ಯಾರಿವರು ಅನ್ನೋದೇ ಗೊತ್ತಿಲ್ಲದವರು ಕೂಡ ಯಾರಿವರು gold Suresh ಅಂತ ಹುಡುಕಾಟಕ್ಕೆ ನಿಂತಿದ್ದಾರೆ. ಆತ್ಮೀಯರೇ, gold Suresh ಬೇರೆ ಎಲ್ಲಿಯವರೂ ಅಲ್ಲ, ಅಪ್ಪಟ ಕನ್ನಡಿಗ, ಬೆಳಗಾವಿ ಮೂಲದ ರೈತ ಕಂ ಉದ್ಯಮಿ. ಸದ್ಯ ಬೆಂಗಳೂರಲ್ಲೇ ನೆಲೆಸಿದ್ದಾರೆ. ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಕುಗ್ರಾಮದಲ್ಲಿ ಹುಟ್ಟಿ ಬೆಳೆದವರು gold Suresh. ಮನೆಯಲ್ಲಿ ಹೇಳ್ಕೊಳ್ಳುವಂತ ಸಿರಿತನವೇನೂ ಇರಲಿಲ್ಲ. ಮಧ್ಯಮ ಕುಟುಂಬದಲ್ಲೇ ಬೆಳೆದ ಸುರೇಶ್ ಎಲ್ಲರಂತೆ ಕೆಲಸ ಹುಡ್ಕೊಂಡು ಬೆಂಗಳೂರಿಗೆ ಬರ್ತಾರೆ. ಒಂದಿಷ್ಟು ದಿನ ಬೀದಿ ಬೀದಿ ಅಲೆದ ಮೇಲೆ ಖಾಸಗಿ ಸಂಸ್ಥೆಯೊಂದರಲ್ಲಿ ಕೆಲಸ ಸಿಗುತ್ತೆ. ಆದ್ರೆ ಸುರೇಶ್ ಅವರಿಗೆ ಒಂದು ದೊಡ್ಡ ಕನಸಿತ್ತು, ನಾನೇನಾದ್ರೂ ಸಾಧನೆ ಮಾಡಬೇಕು ಅನ್ನೋ ಹಂಬಲ ಇತ್ತು. ಹೀಗಾಗಿ ತಾವು ಮಾಡ್ತಾ ಇದ್ದ ಕೆಲಸ ಬಿಟ್ಟು ಕ್ರಿಯೇಟಿವ್ ಇಂಟೀರಿಯರ್ ಸಂಸ್ಥೆ ಶುರು ಮಾಡ್ತಾರೆ. ಇದು ಇವರ ಬದುಕಿನ ದಿಕ್ಕು ದೆಸೆಯನ್ನೇ ಬದಲಿಸಿ ಬಿಡ್ತು. ಇವರ ಕ್ರಿಯೇಟಿವ್ ಇಂಟೀರಿಯರ್ ಸಂಸ್ಥೆ ದೊಡ್ಡ ಮಟ್ಟದಲ್ಲಿ ಹೆಸರುವಾಸಿಯಾಯಿತು. ಸಾಧಕನಾಗಬೇಕು ಅಂತ ಊರು ಬಿಟ್ಟು ಬಂದಿದ್ದ ಸುರೇಶ್ ಕೊನೆಗೊಂದು ದಿನ ತಾವು ಅನ್ಕೊಂಡಂತೆ ದೊಡ್ಡ ಸಂಸ್ಥೆಯೊಂದನ್ನ ಹುಟ್ಟು ಹಾಕಿ ಹತ್ತಾರು ಜನರಿಗೆ ಅನ್ನದಾತರಾದ್ರು. ಇತ್ತೀಚೆಗೆ ಜಿ ನ್ಯೂಸ್ ಯುವರತ್ನ ಅವಾರ್ಡ್ ಕೂಡ ನೀಡಲಾಗಿತ್ತು. ಆತ್ಮೀಯರೇ, ಗೋಲ್ಡ್ ಸುರೇಶ್ರನ್ನ ನೋಡಿದಾಗ ಎಲ್ರಿಗೂ ಕಾಡೋ ಪ್ರಶ್ನೆ ಎಂದೆ, ಇವರೇನು ಈ ಪರಿ ಚಿನ್ನಾಭರಣ ಹಾಕೊಂಡಿದಾರಲ್ಲ ಅಂತ. ಅದೇನೋ ಗೊತ್ತಿಲ್ಲ, ಸುರೇಶ್ ಅವರಿಗೆ ಬಂಗಾರ ಅಂದ್ರೆ ತುಂಬಾನೇ ಒಲವು. ಹೀಗಾಗಿ ಮೈ ಮೇಲೆ ಕೆಜಿಗಟ್ಟಲೆ ಬಂಗಾರ ಹಾಕೊಂಡು ಓಡಾಡ್ತಾರೆ. ಇವರು ಹಾಕೊಳ್ಳೋ ಬಂಗಾರವೇ ಏನಿಲ್ಲ ಅಂದ್ರೂ ಎರಡರಿಂದ ಎರಡೂವರೆ ಕೋಟಿ ಬೆಲೆ ಬಾಳುತ್ತಂತೆ. ಬರೀ ಮೈ ಮೇಲೆ ಹಾಕೊಳ್ಳೋ ಬಂಗಾರವೇ ಎರಡು ಕೋಟಿ ಬೆಲೆಯದ್ದು ಅಂದ್ರೆ ಇನ್ ಇವರ ಬಳಿ ಅದೆಷ್ಟು ಸಂಪತ್ತಿರಬಹುದು ಅನ್ನೋದನ್ನ ನೀವೇ ಲೆಕ್ಕ ಹಾಕಿ. ಆತ್ಮೀಯರೇ, ಸದಾ ಕೆಜಿಗಟ್ಟಲೆ ಬಂಗಾರ ಹಾಕೊಂಡು ತಿರುಗಾಡೋದಕ್ಕಾಗಿಯೇ ಇವರಿಗೆ gold Suresh ಅನ್ನೋ ಹೆಸರು ಬಂದಿದ್ದು. ಮತ್ತು ಇವರನ್ನ ಯಾರೇ ಗುರುತಿಸ್ಬೇಕು ಅಂದ್ರೂ gold Suresh ಅಂದ್ರೇನೆ ಗೊತ್ತಾಗೋದಂತೆ. ಇವರ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಮನೆಯಲ್ಲಿ ಸಾಕಿರೋ ಪ್ರೀತಿಯ ನಾಯಿಗೂ ಬಂಗಾರದ ಚೈನ್ ಹಾಕಿದ್ದಾರೆ. ನಾಯಿಗೆ ಹಾಕಿರೋ ಬಂಗಾರದ ಚೈನಿನ ಬೆಲೆ ಏನಿಲ್ಲ ಅಂದ್ರು ಏಳೆಂಟು ಲಕ್ಷದ ಮೇಲಿದೆ. ನಾಯಿಗೇನೆ ಅಷ್ಟು ದುಬಾರಿ ಬೆಲೆಯ ಬಂಗಾರ ಹಾಕಿದ್ದಾರೆ ಅಂದ್ರೆ ಇನ್ನು ಇವರೆಂತ ಬಂಗಾರದ ಮನುಷ್ಯ ಇರಬಹುದು ಅನ್ನೋದನ್ನ ನೀವೇ ಲೆಕ್ಕ ಹಾಕಿ. ಆತ್ಮೀಯರೇ, gold Suresh ಅವರನ್ನ ಬಿಗ್ ಬಾಸ್ ಮನೆಗೆ ಕರೆ ತಂದಿದ್ದಕ್ಕೂ ಒಂದು ಕಾರಣ ಇದೆ. ಯಾಕಂದ್ರೆ ಕಳೆದ ಬಾರಿ ವರ್ತೂರ್ ಸಂತೋಷ್ರನ್ನ ಕರ್ಕೊಂಡು ಬರಲಾಗಿತ್ತು. ವರ್ತೂರ್ ಸಂತೋಷ್ ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು ಬಹುತೇಕರಿಗೆ ಗೊತ್ತೇ ಇರಲಿಲ್ಲ. ಯೂಟ್ಯೂಬ್ ವೀಕ್ಷಕರಿಗೆ ಮಾತ್ರ ಗೊತ್ತಿದ್ರು. ಯಾವಾಗ ಬಿಗ್ ಬಾಸ್ಗೆ ಬಂದ್ರು ದೊಡ್ಡ ಸುದ್ದಿಯಾಗಿ ಹೋದ್ರು. ಬಿಗ್ ಬಾಸ್ ಮನೆಯಿಂದಲೇ ಎತ್ತಾಕೊಂಡು ಹೋಗಿದ್ದ ಪೊಲೀಸರು ಒಂದು ವಾರ ಪರಪ್ಪನ ಅಗ್ರಹಾರ ಜೈಲಲ್ಲಿಟ್ಟಿದ್ರು. ಕೊನೆ ಕೊನೆಗೆ ವರ್ತೂರ್ ಸಂತೋಷ್ ಆಟದ ಶೈಲಿ ನೋಡಿ ಇವರೇ ಗೆಲ್ಲಬೇಕು ಅನ್ನೋ ಫ್ಯಾನ್ ಹುಟ್ಕೊಂಡಿದ್ರು. ಹೀಗಾಗಿ ಈ ಬಾರಿ ಕೂಡ ಇದೇ ರೀತಿಯಾಗಿ gold Suresh ಅವರನ್ನ ಕರ್ಕೊಂಡು ಬಂದಿದ್ದು. ಸುರೇಶ್ ಅವರು ಅಪ್ಪಟ ಹಳ್ಳಿ ಪ್ರತಿಭೆ, ಅದರಲ್ಲೂ ಬೆಳಗಾವಿಯ ಕುಗ್ರಾಮದವರು. ಮಾತಿನ ಶೈಲಿಯಿಂದ ಹಿಡಿದು ಪ್ರತಿಯೊಂದರಲ್ಲೂ ವರ್ಕೌಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಬಿಗ್ ಬಾಸ್ ಟೀಮ್ ಇವರಿಗೆ ಗಾಳ ಹಾಕಿದೆ. ನೋಡೋಣ ಮುಂದೆ ಇವರ ಆಟ ಹೇಗಿರುತ್ತೆ, ಮನೆಯಲ್ಲಿ ಬೆಂಕಿ ಹಚ್ತಾರಾ ಇಲ್ಲ ಥಂಡ ಹೊಡಿತಾರಾ ಅಂತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.